ಇದೇ ಗಾಡಿ ತಗೋತಾ ಇರೋದು. ಕ್ಯಾಮ್ರಾ ಆಫ್ ಮಾಡೋಕ್ಕಿಂತ ಮುಂಚೆ ನಾವು ತುಂಬಾ ಒಳ್ಳೊಳ್ಳೆ ಮಾತಾಡ್ತೀವಿ. Royal Enfield Classic three fifty. ಮಚ್ಚ, ನೀನ್ ಯಾವಾಗ ತಗೊಳ್ಳೋದು ಬೈಕು?
ಇರೋ ಬೈಕಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು.
ಓಕೆ ಗೈಸ್, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವಾಗ ನಾನು ಚಿಕ್ಕಮಗಳೂರಿಗೆ ಬಂದಿದ್ದೀನಿ. ನಾನು ಒಬ್ಬನೇ ಬಂದಿಲ್ಲ, ಒಂದು ಎರಡು ಮೂರು. ಆ್ಯಕ್ಚುಲಿ ಇವ್ನು ನಮ್ಮ ಪಿ ಜಿ ಫ್ರೆಂಡ್. ಆಯ್ ಮಚ್ಚ, ಚಿಕ್ಕಮಗಳೂರಲ್ಲಿ ಇದೀವಿ. ಅದು ಬುಲೆಟ್ ಬೈಕ್ ತಗೊಳ್ಳೋಣ ಅಂತ, ನನ್ಗಲ್ಲ ನಮ್ಮ ಅಣ್ಣಂಗೆ. ಅವ್ರು ಬರ್ತಾ ಇದ್ದಾರೆ, ನಾವು ಬಸ್ಸಲ್ಲಿ ಬಂದ್ವಿ. ಸೊ ಹೋಗಿ ತಗೊಳ್ಳೋಣ. ಸರ್ಕಲಲ್ಲಿ ಇಳಿದಿದ್ದೀವಿ. ಇಲ್ಲಿ ಒಂದು ಡೆಕ್ಕನ್ ಚಾಯ್ ಅಂತ ಟೀ ಶಾಪ್ ಇದೆ. ಇಲ್ಲಿ ಬಂದ ತಕ್ಷಣ ಟೀ ಕುಡಿಬೇಕು. ನಾವು ಏನು ಮಿಸ್ ಮಾಡಿದ್ರು ಬಂದ ತಕ್ಷಣ ಕಾಫಿ ಟೀ ಅಂತೂ ಕುಡ್ದೇ ಕುಡಿತೀವಿ. ಅದು ಎನರ್ಜಿ ಸಿಗುತ್ತಾ? ಏನು ಕುಡಿತೀವಿ ನಾವು ಹಿಂಗೆ ಕಾಫಿ ಟೀ? ಶಿವ ಡೋಪಮಿನ್ ಸಿಗುತ್ತೆ ಕಾಫಿ ಟೀ ಕುಡಿದ್ರೆ, ಅದಕ್ಕೆ ಕುಡಿತೀವಿ. ಚಿಕ್ಕಮಗಳೂರು ಮಾತ್ರ ಯಾವಾಗಲೂ ಕೂಲಾಗಿರುತ್ತೆ. ಸದ್ಯಕ್ಕೆ ಬಿಸಿಲಿದೆ. ಈಗ ಒಂದ್ ಎರಡು ಮೂರು ದಿನದ ಹಿಂದೆ ಸಖತ್ತು ಕೂಲಾಗಿ ಮಳೆ ಬರ್ತಿತ್ತು. ಇವಾಗ ಮಾತ್ರ ಸಖತ್ತು ಬಿಸಿಲಿದೆ. ಬಟ್ ಬ್ಯೂಟಿಫುಲ್ ಆಗಿರುತ್ತೆ ಗುರು ಈ ಸಿಟಿ, ಸಖತ್ ಅಲ್ಟಿಮೇಟ್. ಆಕ್ಚುಲಿ ನೋಡಿ, ಇದೇ ರಾಯಲ್ ಎನ್ಫೀಲ್ಡ್ ಶೋರೂಮು. ಇದು ಯಾವ್ದು ಮಚ್ಚ, ಇದು ರೋಡ್ ಯಾವ್ದು ಹೇಳು? ಇದು ಏಟಿ ಸರ್ಕಲ್ ಇಂದ ಹಿಂಗೆ ಬೇಲೂರು ರೋಡ್ ಇದೆ. ಆಕ್ಚುಲಿ ಇಲ್ಲೇ ಇರೋದು ಬುಲೆಟ್ ಶೋರೂಮು. ಅವ್ರು ಬಂದಿಲ್ಲ, ಅವ್ರಿಗೋಸ್ಕರ ನಾವು ತ್ರೀ ಮೆಂಬರ್ ವರ್ ವೇಟಿಂಗ್. ಅವ್ರು ಬಂದ ತಕ್ಷಣ ಹೋಗಿ ಗಾಡಿ ತಗೊಳ್ಳೋದೆ ಅಷ್ಟೇ ಅನ್ಸುತ್ತೆ, ಇನ್ನೇನಿಲ್ಲ ಕೆಲಸ. ಬೈಕ್ ತಗೊಳ್ಳೋದೆ ಒಂದು ಕೆಲಸ. ಏನು ಸಖತ್ತಾಗಿದೆ ಗುರು ಗಾಡಿಗಳು. ಮಚ್ಚ, ನೀನ್ ಯಾವಾಗ ತಗೊಳ್ಳೋದು ಬೈಕು?
ಇರೋ ಬೈಕಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು.
ಇರೋ ಗಾಡಿಗಳಿಗೆ ಪೆಟ್ರೋಲ್ ಹಾಕ್ಸಕ್ ಕಾಸಿಲ್ಲ, ನಾವು ಇನ್ನೂ ಬುಲೆಟ್ ತಗೊಂಡ್ವಿ, ಅದಾಯ್ತು. ಇಲ್ಲಿ ನೋಡಿ ಎಷ್ಟೊಂದು ಗಾಡಿಗಳಿದೆ, ಎಲ್ಲ ನ್ಯೂಲಿ ಫ್ರೆಶ್ ವೆಹಿಕಲ್ಸ್. ಓಕೆ, ಗೊತ್ತಾಗಿ ಡನ್. ಕಂಗ್ರ್ಯಾಚುಲೇಷನ್ಸ್, ಹೊಸ ಗಾಡಿ ತಗೋತಿದ್ದೀರಾ. ಆ್ಯಕ್ಚುಲಿ ನಾವು ಈಗ ಎರಡು ಗಾಡಿಗಳನ್ನ ನನಗೆ ಮತ್ತು ಇವನಿಗೆ ತಗೊಳ್ಳೋಣ ಅಂತ ಪ್ಲಾನ್ ಮಾಡಿದ್ವಿ. ಬಟ್ ಇದನ್ನೆಲ್ಲ ತಗೊಂಡು ಹೋಗೋಕೆ ಗರ್ಲ್ ಫ್ರೆಂಡ್ ಇರಬೇಕು ಟ್ರಿಪ್ ಗಿಪ್ ಮಾಡೋಕ್ಕೆ. ನಾ ಸಿಂಗಲ್ ಅಂತ ತಗೊಳ್ಳಿಲ್ಲ, ಇಲ್ಲಾಂದ್ರೆ ಪಕ್ಕ ಎರಡು ಇಳಿಸ್ಬಿಡ್ತಿದ್ವಿ. ಏನು ಮಚ್ಚ? ಆ್ಯಕ್ಚುಲಿ ಏನಪ್ಪ ವಿಷಯ ಅಂದರೆ, ಇಲ್ಲಿ ಗಾಡಿ ಪ್ರೋಸೆಸ್ಸಿಂಗು ತುಂಬ ಜಾಸ್ತಿ ಇದೆ, ಅದಕ್ಕೆ ನಾವು ಫ್ರೀಯಾಗಿ ಕೂತಿದ್ದೇವೆ ಅಷ್ಟೇ. ಅಯ್ಯೋ, ಗಾಡಿ ಓನರ್ ತೋರಿಸ್ತಿಲ್ಲಲ್ವಾ? ಹಾಂ ನೋಡ್ರಿ ಹೆಂಗೆ. ಹಾಂ, ಕಾಫಿ ಟೀ, ಫಿಲ್ಟರ್ ಕಾಫಿ ಎತ್ಕೊಂಬಿಡು ಮಚ್ಚ, ಫ್ರೀ ಇದ್ರೆ ಯಾವುದು ಬಿಡ್ಬೇಡ. ಸೊ ಇವಾಗ ಏನಪ್ಪ ಪ್ರೋಸೆಸ್ಸಿಂಗ್ ಅಂದರೆ, ಆರ್ ಟಿ ಆಫೀಸ್ ಹತ್ರ ಇದ್ದೀವಿ. Because ಅವರು ಚೂಸ್ ಮಾಡಿರೋದು ಫ್ಯಾನ್ಸಿ ನಂಬರ್ ಆಯಿತಾ. ಸೊ ಅದು ಫ್ಯಾನ್ಸಿ ನಂಬರ್ದು ಸ್ವಲ್ಪ ಮಾತುಕತೆಗಳು ಆರ್ ಟಿ ಆಫೀಸಲ್ಲಿ ಮಾತಾಡೋದಿದೆ. ಇವತ್ತು ಸ್ಯಾಟರ್ಡೆ. ಸೊ ಹಾಗಾಗಿ ಮಾತುಕತೆ ಮಾಡೋಣ ಅಂತ ಬಂದಿದ್ದೀವಿ. ನೋಡೋಣ ಇಲ್ಲಿ ಏನೇನು ಪ್ರೋಸೆಸ್ ಆಗುತ್ತೆ, ಏನು ಕತೆ ಅಂತ ಗೊತ್ತಿಲ್ಲ ಇನ್ನು. ಸದ್ಯಕ್ಕೆ ಆರ್ ಟಿ ಆಫೀಸ್ ಒಳಗೆಲ್ಲ ಇದ್ದಾರೆ. ಒಳಗೆ ಮೋಸ್ಟ್ಲಿ ವೀಡಿಯೋಸ್ ಮಾಡೋಂಗಿಲ್ಲ ಅಂತ ಅನಿಸುತ್ತೆ. ನೋಡೋಣ ಇಲ್ಲಿ ಏನಾಗುತ್ತೆ, ಅದನ್ನ ನೋಡಿ ಆಮೇಲೆ ಶೋರೂಮ್ ಹತ್ರ ಹೋಗೋಣ. Okay, done. Chikkamagaluru ಏನಕ್ಕೆ ಫೇಮಸ್ ಅಂದರೆ ನೋಡಿ, ಇವಾಗ ನಾನು ಆಗ್ಲೇನು ತೋರಿಸಿದೆ, ಒಂದು ಅರ್ಧ ಗಂಟೆ ಆಗಿದೆ ಅನ್ಸುತ್ತೆ ತೋರಿಸಿ, ಬಿಸಿಲಿತ್ತು. ಇವಾಗ ಲೈಟಾಗಿ ಮಳೆ ಬರ್ತಿದೆ. ಆ ಬ್ಯೂಟಿಫುಲ್ ಸಿಟಿ ನಮ್ಮದು. ಎಷ್ಟು ಬ್ಯೂಟಿಫುಲ್ ಅಂದರೆ ವೆದರ್ ಯಾವಾಗ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. This is the perfect weather of Chikkamagaluru. ಏನ್ ಮಚ್ಚ?
ಎಲ್ಲದಕ್ಕಿಂತ ಇದು ಇಂಡಿಕೇಟರ್.
ಅಂದರೆ ಜೋರಾಗಿ ಬರ್ತಿಲ್ಲ, ಸ್ವಲ್ಪ ಸ್ವಲ್ಪ ಬರ್ತಿದೆ. ಹ್ಮ್ ನೋಡಿ ಲೈಟಾಗಿ. ಆಫೀಸಿಂದ ಇವಾಗ ಬೈಕ್ ಶೋರೂಮ್ಗೆ ಹೋಗ್ತಾ ಇದೀವಿ. ಕ್ಯಾಮ್ರಾ ಆನ್ ಮಾಡ್ದಾಗ್ಲೇ ಬೈತಾನೆ, ಮಾತಾಡ್ತಾನೆ, ಕೆಟ್ಟ ಕೆಟ್ಟ ಮಾತಾಡ್ತಾನೆ ಫ್ರೆಂಡ್ಸ್. ಒಂಚೂರು ಕಮೆಂಟ್ ಮಾಡಿ ಫ್ರೆಂಡ್ಸ್ ಇವನಿಗೆ. ಕ್ಯಾಮ್ರಾ ಆಫ್ ಮಾಡೋಕ್ಕಿಂತ ಮುಂಚೆ ನಾವು ತುಂಬಾ ಒಳ್ಳೊಳ್ಳೆ ಮಾತಾಡ್ತೀವಿ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ತುಂಬಾ ಡೀಸೆಂಟ್ ಆಗಿರ್ತೀವಿ ನೋಡಿ. ಸಚಿನ್ ಹಾಯ್ ಮಾಡು ಮಗ. ಆರ್ ಟಿ ಆಫೀಸಿಂದ ಬೈಕ್ ಶೋರೂಮ್ ಹತ್ರ ಹೋಗ್ತಿದೀವಿ. ಅದು ತುಂಬಾ ಪ್ರೋಸೆಸ್, ಹಂಗೆ ಹಿಂಗೆ ಏನೇನೋ ಅಸ್ತಾವ್ಯಸ್ತ ಅದೆಲ್ಲ ಹೋಗ್ತಾ ಹೋಗ್ತಾ ಹೇಳ್ತೀವಿ. ಇವತ್ತೇನಾದ್ರು ಬೈಕ್ ತಗೊಂಡ್ರೆ ಈ ವಿಡಿಯೋ ನಾಳೆ ಬರುತ್ತೆ, ತಗೊಂಡಿಲ್ಲ ಅಂದ್ರೆ ಬೈಕ್ ಯಾವಾಗ ತಗೊಂತೀವೋ ಅವಾಗ್ಲೇ ಬರೋದು ಈ ವಿಡಿಯೋ. ಇದೇ ಗಾಡಿ ತಗೋತಾ ಇರೋದು Royal Enfield Classic three fifty matte black. ಏನ್ ಮಚ್ಚ ಗಾಡಿ ಹೆಂಗಿದೆ ಗುರು, ಸಖತ್ತಾಗಿದೆ ಮಾತ್ರ, ಅಲ್ಟಿಮೇಟ್ ಅಲ್ಲ. ಇಲ್ಲಿ ಈಗ ಎಮ್ ಜಿ ರೋಡಲ್ಲಿ ಇದ್ದೀವಿ, ಬಿರಿಯಾನಿ ತಿನ್ನೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಎಮ್ ಜಿ ರೋಡಲ್ಲಿ ಒಂದು ದೊನ್ನೆ ಬಿರಿಯಾನಿ ಅಂತಿದೆ, ಆಲ್ಮೋಸ್ಟ್ ಫೇಮಸ್ ಇದೆ ಗುರು ಇದು ಚಿಕ್ಕಮಗಳೂರಲ್ಲಿ, ಅದಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿರುತ್ತೆ ಇಲ್ಲಿ ಬಿರಿಯಾನಿ, ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬಾ ಸಲ ತಿಂದಿದ್ದೀನಿ. ಗಾಯ್ಸ್ ಕಂಪ್ಲೀಟ್ಲಿ ಡಿಸಪಾಯಿಂಟೆಡ್. ನೋಡಿ ಕ್ಲೋಸ್ ಆಗಿದೆ. ನಾವು ಆ್ಯಕ್ಚುಲಿ ತುಂಬ ಲೇಟಾಗಿ ಬಂದಿದ್ದೀವಿ. ಟೈಮ್ ಎಷ್ಟಪ್ಪ ಅಂದರೆ ಇವಾಗ ಟೈಮು ನಾಲ್ಕೂವರೆ. ಇವಾಗ ಎಲ್ಲೋ ಓಪನ್ ಇರುತ್ತೆ ಗುರು ಬಿರಿಯಾನಿ ಸೆಂಟ್ರ್ ಎಲ್ಲ. ಎಲ್ಲಿಗೆ ಹೋಗೋದು ಇವಾಗ? ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಅಲ್ಟಿಮೇಟ್ ಸೊಲ್ಯೂಷನ್ ಎಗ್ ರೈಸ್ ತಿಂತೀವಿ ಈಗ, ಆಯ್ತಾ? Egg rice international food. Okay, egg rice super. Guys ಇವಾಗ ಬಸ್ ಸ್ಟಾಪಿಗೆ ಬಂದ್ವಿ, ಬಸ್ ವಾಪಸ್ ಹೋಗೋಣ ಅಂತ. ಅದು ಗಾಡಿದು ಆಗಲಿಲ್ಲ. ಇನ್ಫ್ಯಾಕ್ಟ್ ನೆಕ್ಸ್ಟ್ ಮಂಡೇ ಅನ್ಸುತ್ತೆ ಡೆಲಿವರಿ. ನೋಡೋಣ, ಯಾವುದೋ ಬಸ್ ಬಂತು ಮಚ್ಚ. ಬೆಂಗಳೂರು, ಶಿವಮೊಗ್ಗ, ಚಿಕ್ಕಮಗಳೂರು.